ಹಲೋ ಫ್ರೆಂಡ್ಸ್, ಇವತ್ತು ಕಡಲೆ ಹಿಟ್ಟಲ್ಲಿ ನಾನು ಖಾರ ಬೂಂದಿ ಮಾಡ್ತಾ ಇದ್ದೀನಿ. ಅದು ಸ್ಪೈಸಿಯಾಗಿ, ಅದು ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ.
ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಬೋದು. ಈವ್ನಿಂಗ್ ಟೈಮಲ್ಲಿ ನಮಗಾಗಲಿ ಮಕ್ಳಿಗಾಗಲಿ ಕಾಫಿ ಟೀ ಜೊತೆ ತಿನ್ನೋದಕ್ಕೆ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಕಡಲೆ ಹಿಟ್ಟಿಗೆ ನಾನು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದೆ, ಯಾಕಂದರೆ ಅದು ತುಂಬ ಕ್ರಿಸ್ಪಿಯಾಗಿ ಬರಬೇಕು ಖಾರ ಬೂಂದಿ ಅಂದರೆ. ಅದಕ್ಕೆ ನಿಮಗೆ ಕ್ರಿಸ್ಪಿಯಾಗಿ ಬೇಡ, ಮೆತ್ತಗಿದ್ರೇ ಸಾಕು. ಕಾರ್ನ್ಫ್ಲೋರ್ ಸ್ಕಿಪ್ ಮಾಡಿಬಿಡಿ. ಮತ್ತು ಉಪ್ಪು ಸ್ವಲ್ಪ ಹಾಕ್ಕೊಂಡು, ನೀರಾಗೂ ಹಾಕಬಾರ್ದು, ಗಟ್ಟಿಯಾಗೂ ಹಾಕಬಾರ್ದು, ಈ ರೀತಿ ಮೀಡಿಯಮ್ ಆಗಿ ಮಿಕ್ಸ್ ಮಾಡ್ಕೊಬೇಕು. ನಾವು ಎಣ್ಣೆದಲ್ಲಿ ಈ ರೀತಿ ಬಿಡಬೇಕಾದ್ರೆ ಒಂದೊಂದು ಡ್ರಾಪೇ ಕೆಳಗಡೆ ಬೀಳಬೇಕು. ನೋಡಿ, ಈ ರೀತಿ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಂಬಿಟ್ಟು ಸೈಡ್ಗೆ ತೆಗೆದಿಟ್ಕೊಂಬಿಟ್ಟೆ. ಜಾಸ್ತಿ ರೋಸ್ಟ್ ಏನು ಬೇಡ, ಮೀಡಿಯಮ್ ಆಗಿ ಡೀಪ್ ಫ್ರೈ ಮಾಡ್ಕೊಂಬಿಟ್ಟು ಸೈಡ್ಗೆ ತೆಗೆದಿಟ್ಕೊಂಬಿಟ್ಟೆ. ಈಗ ನಾನು ಕಡಲೆ ಬೀಜನೂ ಒಂದು ಟೂ ಮಿನಿಟ್ಸು ಡೀಪ್ ಫ್ರೈ ಮಾಡಿ ಸೈಡಿಗೆ ತೆಗೆದಿಟ್ಕೊಬೇಕು. ಹಾಗೆ ಕಡಲೆ ಪಪ್ಪುನೂ ಹಾಕ್ಕೊತಿದ್ದೀನಿ. ಮತ್ತು ಹಸಿ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇವೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ. ಇದೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಖಾರ, ನಿಮಗೆ ಸ್ಪೈಸಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರ ಹಾಕ್ಕೊಳ್ಳಿ. ಬೇಕಂದರೆ ಪೆಪ್ಪರ್ ಪೌಡ್ರು ಹಾಕ್ಕೊಬೋದು. ಉಪ್ಪು ಸ್ವಲ್ಪ ಹಾಕ್ಕೊಂಡು ಅರಿಶಿನ ಒಂದು ಸ್ವಲ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ನಾನು ಸ್ವಲ್ಪ ಜಾಸ್ತಿನೇ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ, ಯಾಕಂದರೆ ಕಣ್ಣಿಗೆ ತುಂಬ ಒಳ್ಳೆಯದು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಈಸಿಯಾಗಿ ಮಾಡ್ಕೋಬೋದು.
ಬಿಸಿ ಬಿಸಿಯಾಗಿ ಖಾರ ಬೂಂದಿ, ಸ್ಪೈಸಿ ಸ್ಪೈಸಿಯಾಗಿ ಖಾರ ಬೂಂದಿ ರೆಡಿ. ಹೇಗಿದೆ ಅಂತ ತಿಂದು ಹೇಳ್ತೀನಿ. ಸೂಪರ್. ಸೈಡ್ ಡಿಶಾಗಿ ನಾವು ತಿನ್ನೋದಕ್ಕೆ ಅಂಗಡಿಯಿಂದನೇ ಅಲ್ಲ, ಮನೆಯಲ್ಲಿ ಬೇಕಂದ್ರೂ ಏನಾದರೂ ಟ್ರೈ ಮಾಡ್ಬೋದು. ಫಸ್ಟ್ ಟೈಮ್ ಬಂದಿಲ್ಲ ಅಂತಂದ್ರೂ ಸೆಕೆಂಡ್ ಟೈಮ್ ಪಕ್ಕ ಬಂದೇ ಬರುತ್ತೆ. ನೋಡಿ, ಸೌಂಡ್ ನೋಡಿ ಹೇಗೆ ಬರ್ತಿದೆ ಅಂತ. ಗರಿ ಗರಿಯಾಗಿ ಖಾರ ಬೂಂದಿ ಸ್ಪೈಸಿಯಾಗಿ ರೆಡಿ ಮಾಡಿದೆ. ನೀವು ಒಂದ್ಸಲಿ ಟ್ರೈ ಮಾಡಿ.